ಅಂಕ್ಲಿಯಲ್ಲಿ ಧರ್ಮಸ್ಥಳ ಯೋಜನೆಯಿಂದ ಮಹಿಳಾ ವಿಚಾರಗೋಷ್ಠಿ. ವ್ಯಸನಮುಕ್ತ ಸಮಾಜ ನಿರ್ಮಾಣದಲ್ಲಿ ಮಹಿಳೆಯ ಪಾತ್ರ ಪ್ರಮುಖ: ದಿವಾಕರ್ ಬಡಿಗೇರ್. ವ್ಯಸನಮುಕ್ತ ಸಮಾಜ ನಿರ್ಮಾಣದಲ್ಲಿ ಮಹಿಳೆಯರ ಪಾತ್ರ ಬಹಳ ಪ್ರಮುಖವಾಗಿದ್ದು, ಮನೆಯಲ್ಲಿ ಮತ್ತು ಮನೆಯ ಹೊರಗೆ ವ್ಯಸನಮುಕ್ತ ಸಮಾಜ ನಿರ್ಮಾಣ ಮಾಡುವಲ್ಲಿ ಮಹಿಳೆಯರು ಬಹಳ ಪ್ರಮುಖ ಪಾತ್ರ ನಿರ್ವಹಿಸುತ್ತಾರೆಂದು ದಿವಾಕರ್ ಬಡಿಗೇರ್ ತಿಳಿಸಿದ್ದಾರೆ. ಅವರು ಇತ್ತೀಚೆಗೆ ಚಿಕ್ಕೋಡಿ ತಾಲೂಕಿನ ಅಂಕ್ಲಿ ಗ್ರಾಮದ ಮರಾಠ ಸಮಾಜದ ಸಮುದಾಯ ಭವನದಲ್ಲಿ ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ವತಿಯಿಂದ ಹಮ್ಮಿಕೊಂಡಿದ್ದ ಚಿಕ್ಕೋಡಿ 2 ತಾಲೂಕಾ ಮಟ್ಟದ ಮಹಿಳಾ ವಿಚಾರಗೋಷ್ಠಿಯಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಮಾತನಾಡುತ್ತಿದ್ದರು. ಕಾರ್ಯಕ್ರಮವನ್ನು ಮೊದಲು ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸಲಾಯಿತು. ನಂತರ ಅಂಕ್ಲಿ ಪೊಲೀಸ್ ಠಾಣೆಯ PSI Nandish sir, ASI Venkatesh sir ದೀಪ ಬೆಳಗಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಈ ವೇಳೆ ಪಿಎಸ್ಐ ನಂದೀಶ್ ಮತ್ತು ಎಎಸ್ಐ ವೆಂಕಟೇಶ್ ಅವರು ಮಾತನಾಡಿ, ಮಹಿಳೆಯರಿಗೆ ಇರುವ ಕಾನೂನಿನ ಬಗ್ಗೆ ಮತ್ತು ಪೋಕ್ಸೋ ಕಾಯ್ದೆಯ ಬಗ್ಗೆ ಮಾಹಿತಿ ನೀಡಿದರು.
ಅವ್ರಿಗೆ ಎಜುಕೇಟ್ ಮಾಡಬೇಕು, ಯಾರ ಹತ್ರ ಯಾವ ಥರ ಬಿಹೇವ್ ಮಾಡಬೇಕು, ಯಾರ ಹತ್ರ ಏನು ಮಾತಾಡಬೇಕು, ಎಷ್ಟರ ಮಟ್ಟಿಗೆ ಮಾತಾಡಬೇಕು. ಮತ್ತು ಒಂದು ಶಾಲೆಗೆ ಹೋದಾಗ ಅಥವಾ ಕಾಲೇಜಿಗೆ ಹೋದಾಗ ಮತ್ತು ಮಕ್ಕಳ ಬಿಹೇವಿಯರು, ಮನೇಲಿ ಹೆಂಗಿರ್ತಾರವರು, ಮತ್ತು ಅವ್ರಿಗೆ ಆಲ್ಮೋಸ್ಟ್ ಎಲ್ಲರೂ ಕೂಡ PUCಗೆ ಬಂದ ತಕ್ಷಣ ಫೋನ್ ಕೊಡ್ತೀರಿ. ಮಕ್ಕಳಿಗೆ ಏನು ಬೇಕು, ಅವ್ರಿಗೆ ಗಾಡಿ ಬೇಕಾ ಗಾಡಿ ಕೊಡಿಸ್ತೀರಿ, ವೆಹಿಕಲ್ ಬೇಕು ಎಲ್ಲ ಕೊಡಿಸ್ತೀರಿ. ಕೊಟ್ಟ ನಂತರ ಅವರು ಯಾವ ಕಡೆ ಹೋಗ್ತಿದ್ದಾರೆ ಅದನ್ನ ನೀವು ಗಮನ ಇಟ್ಟು ಯಾರೂ ಕೂಡ ನೋಡಲ್ಲ.
ಇರ್ತಕ್ಕಂಥ ಮಾತೆಯರೇ, ಇವತ್ತಿನ.
ನೀವೇನ್ ಮಾಡ್ತೀರಿ ಹೇಳಿ, ನಿಮ್ಮ ಕೆಲಸಗಳೇನಿದಾವೆ ಅದ್ರ ಬಗ್ಗೆ ಗಮನ ಕೊಟ್ಕೊಂಡು ಹೋಗ್ತೀರಿ. ಅದ್ರ ಬಗ್ಗೆ ಗಮನ ಕೊಡಬೇಕು. ಯಾಕೆ ಬಹಳಷ್ಟು ಕೇಸಸ್ ಸ್ಟೇಷನಿಗೆ ಬರ್ತಾವಲ್ಲ, ಅವು ನೀವೆಲ್ಲ ವ್ಯವಸ್ಥೆ ಮಾಡ್ಕೊಂಡಿರ್ತೀರಿ ಅವರಿಗೆ, ಓದ್ಲಿಕ್ಕಾಗ್ಲಿ, ಅವ್ರಿಗೆ ಮೊಬೈಲ್ ಆಗಲಿ, ಗಾಡಿ ವ್ಯವಸ್ಥೆ ಆಗಲಿ ಎಲ್ಲ ಮಾಡ್ಕೊಂಡಿರ್ತೀರಿ. ಬಟ್ ಮಕ್ಕಳು ಬೇರೆ ಕಡೆಗೆ ದಾರಿ ಹಿಡಿತಾ ಹೋಗ್ತಾರೆ. ಇವುಗಳ ಬಗ್ಗೆ.
ಧರ್ಮಸ್ಥಳ ಯೋಜನೆಯ ಜಿಲ್ಲಾ ನಿರ್ದೇಶಕ ವಿಠಲ್ ಸಾಲಿಯಾನ್ ಸಹ ಸಭೆಯನ್ನುದ್ದೇಶಿಸಿ ಮಾತನಾಡಿದರು.
ಮೇಲಿರುವಂತಹ ಎಲ್ಲ ಪೊಲೀಸ್ ಠಾಣೆಯ SI ಸಾಹೇಬರುಗಳೇ,
ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿದ್ದ ಶಿಕ್ಷಕಿ ಶ್ರೀಮತಿ ಶೋಭಾ ಮೇಡಂ ಮಾತನಾಡಿ, ನೈತಿಕ ಶಿಕ್ಷಣದಲ್ಲಿ ಮಹಿಳೆಯ ಪಾತ್ರ ಎಂಬ ಕುರಿತು ಉಪನ್ಯಾಸ ನೀಡಿದರು. ವಕೀಲರಾದ ಶ್ರೀಮತಿ ಉಮಾ ಮೇಡಂ ಮಾತನಾಡಿ, ಮಹಿಳಾ ಕಾನೂನು ಮತ್ತು ಪೋಕ್ಸೋ ಕಾಯ್ದೆಯ ಬಗ್ಗೆ ಮಾಹಿತಿ ನೀಡಿದರು.
ಹೆಣ್ಣು ತಾನೊಂದು ಕಲಿತರೆ ದೈವ ಒಂದು ಬಗೆದಂತೆ ಅಂತ ನನ್ನ ವಿಷಯ.
ಹೆಣ್ಣು ತಾನು ಕಲಿತರೆ ಒಂದು ಪಾಠಶಾಲೆಯನ್ನೇ ತೆಗಿತಾಳೆ ಅಂತ. ನೀವೆಲ್ಲರೂ ಅನ್ಬೋದು, ನಾವೆಲ್ಲಿ ಶಾಲೆ ತೆಗ್ದಿದ್ದೇವ್ರಿ ಮೇಡಮ್, ನೀವು ಒಬ್ಬರೇ ತೆಗ್ದಿದ್ದೀರಿ ಅಂತ ಹೇಳ್ಬೋದು. ಆದ್ರೆ ನಿಮ್ಮ ಕುಟುಂಬ ಅನ್ನುವಂತಹ ಒಂದು ಪೂರ್ಣವಾದ ಜವಾಬ್ದಾರಿಯನ್ನ ನೀವು ಹೊತ್ಕೊಂಡಿರುವಂಥದ್ದು ಒಂದು ಮಹಾನ್ ಕಾರ್ಯ ಅದು.
ಸಮಿತಿ, ಮಕ್ಕಳ ಕಲ್ಯಾಣ ಸಮಿತಿ ಅಂದ್ರೆ ಬೆಳಗಾವಿ ಡಿಸ್ಟ್ರಿಕ್ಟ್ ಒಂದು ಪ್ರತಿಯೊಂದು ನಮ್ಮ ಆಲ್ ಇಂಡಿಯಾದಾಗ ಐತದ. ನಮ್ಮ ಆಲ್ ಇಂಡಿಯಾದ ಮಕ್ಕಳ ಕಲ್ಯಾಣ ಸಮಿತಿ ಅಂದ್ರೆ ಈ ಮಕ್ಕಳ ಮೇಲೆ ದೌರ್ಜನ್ಯ ಆಯ್ತು. ನಮ್ಗೆ ಯಾವ ಮಕ್ಕಳು ಬರ್ತಂದ್ರೆ 0ದಿಂದ 18 ಮಕ್ಕಳು, 0ದಿಂದ 18 ವರ್ಷದ ಮಕ್ಕಳು, ಹೆಣ್ಮಕ್ಳು ಗಂಡು ಮಕ್ಕಳು. ಈಗ ನಮ್ಮ ಸರ್ ಒಬ್ರು ಹೇಳೋದ್ರ, ಕಾನೂನು ಸಂಘರ್ಷ ಒಳಗಾದ ಮಗು ಅವ ಆರೋಪಿ ಅಲ್ಲ, ನಾವು ಅಪರಾಧಿ ಅನ್ನೋದಿಲ್ಲ, ಅವ ಕಾನೂನೊಳಗ ಸಂಘರ್ಷಕ್ಕಾಗಿ ಏನೋ ಒಂದು ತಪ್ಪು ಕೆಲಸ ಮಾಡಿರ್ತಾನೆ. ತಪ್ಪು ಕೆಲಸ ಅಂದ್ರೆ ಅವ್ನು 0 12 ವರ್ಷದಿಂದ 16 ವರ್ಷ, 17 ವರ್ಷ, 18 ವರ್ಷ, ಅದು ನನಗೆ ಮಗುನ, ಅದು ನನಗೆ ಮಗುನ. ಈ ಹುಡುಗಿ, ಒಂದು ಹುಡುಗಿ 0ದಿಂದ 18 ವರ್ಷ, ಅದು ನನಗೊಂದು ಮಗುನ. ನಾವು ಆ ಅಂತ ಮಗು ನಮ್ಮ ಬೆಳಗಾವಿ ಡಿಸ್ಟ್ರಿಕ್ದಾಗ 40 ಸಂಸ್ಥೆಗಳದಾವು, ಸರ್ಕಾರದ್ದು 3 ಅದಾವು. ಬಾಲಕಿಯರ ಬಾಲ ಮಂದಿರ, ಬಾಲಕರ ಬಾಲ ಮಂದಿರ, ಒಂದು ಖಾನಾಪುರದಾಗ ಐತಿ, ಒಂದು ಬೆಳಗಾವಿ ಶಿವಾಜಿನಗರದಾಗ ಐತಿ, ಒಂದು ಸವದತ್ತಿ ಎಲ್ಲಮ್ಮದಾಗ, ಅಲ್ಲಿ ಬರೀ ಓನ್ಲಿ ಲೇಡೀಸ್. ಆಮೇಲೆ ಮತ್ತೊಂದು 2-3 ಸಂಸ್ಥೆ ಅದಾವ ದತ್ತು ಕೇಂದ್ರ ಸರ್ಕಾರದಿಂದ. ಫಾಸ್ಟರ್ ಕೇರ್, ಯಾಕೆ ಫಾಸ್ಟರ್ ಕೇರ? ನಿಮ್ಮ ಮಕ್ಕಳು ಏನಾದ್ರೂ ದೈಹಿಕ ಹಿಂಸೆ ಹಿಂಸೆ ಆಗಿತ್ತಂದ್ರೆ, ಈಗ ನಾವು ಸಾಹೇಬ್ ಹೇಳಿ ಹೋದ್ರು ಪೊಲೀಸ್.
ಸಭೆಯ ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯತ್ ಸದಸ್ಯ ತುಕಾರಾಂ ಪಾಟೀಲ್ ವಹಿಸಿ ಮಾತನಾಡುತ್ತಾ, ಯೋಜನೆಯು ಕೈಗೊಳ್ಳುವ ಸಮಾಜಮುಖಿ ಕಾರ್ಯಕ್ರಮಗಳ ಕುರಿತು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಟ್ರಸ್ಟ್ ಆಗಿ ನೋಂದಣಿ ಮಾಡಿದ್ರು. ಚಾರಿಟೇಬಲ್ ಟ್ರಸ್ಟ್ ಅಂದ್ರೆ ಏನ? ಈ ಸಂಸ್ಥೆಯಿಂದ ಬಂದಂಥ ಲಾಭ ಅದರ ಅಧ್ಯಕ್ಷರಿಗಾಗಲಿ, ಅದರ ಟ್ರಸ್ಟಿಗಳಿಗಾಗಲಿ, ಅವರ ಕುಟುಂಬದವರಿಗೆ ಯಾರಿಗೂ ಅದರ ಲಾಭ ಹೋಗಬಾರದು. ಆ ಲಾಭವನ್ನು ಸಮಾಜದ ಅಭಿವೃದ್ಧಿಗಾಗಿ ವಿವಿಧ ಸಂಘ ಸಂಸ್ಥೆಗಳಿಗೆ, ಗುಡಿ ಗುಂಡಾರಗಳಿಗೆ ಆ ಲಾಭವನ್ನು ಅರ್ಪಣೆ ಮಾಡಬೇಕಂತ ಒಂದು ದೃಷ್ಟಿಯಿಂದ ಅವರು ಈ ಸಂಸ್ಥೆಯನ್ನು ಚಾರಿಟೇಬಲ್ ಟ್ರಸ್ಟ್ ಆಗಿ ಒಂದು ನೋಂದಣಿ ಮಾಡಿದ್ದಾರೆ. ಇಂಥವು ಎಲ್ಲ ಕಡೆ ನಡೀತಾವೆ. ಕ್ಷೀರಕಾಂತಿ ಬಿದಾರದಲ್ಲಿ ಮಹಿಳೆಯರಿಗಾಗಿ ಕ್ಷೀರಕಾಂತಿ ಅಂದ್ರೆ ಆಕಳುಗಳು ಸಾಕೋದು ಇಂಥ ಒಂದು.
ಕಾರ್ಯಕ್ರಮದಲ್ಲಿ ಜಿಲ್ಲಾ ನಿರ್ದೇಶಕರು ಪಿಎಸ್ಐ ನಂದೀಶ್, ಎಎಸ್ಐ ವೆಂಕಟೇಶ್, ಜಿಲ್ಲಾ ಜನಜಾಗೃತಿ ವೇದಿಕೆಯ ಸದಸ್ಯ ತುಕಾರಾಂ ಪಾಟೀಲ್, ದಿವಾಕರ್ ಬಡಿಗೇರ್, ಸಂಪನ್ಮೂಲ ವ್ಯಕ್ತಿಗಳಾದ ಶೋಭಾ ಮತ್ತು ಉಮಾ ಮೇಡಂ ಸೇರಿದಂತೆ ಅಂಕ್ಲಿ ಗ್ರಾಮದ ಒಕ್ಕೂಟದ ಪದಾಧಿಕಾರಿಗಳು, ಮರಾಠ ಭವನದ ಅಧ್ಯಕ್ಷರು, ಉಪಾಧ್ಯಕ್ಷರು, ಜ್ಞಾನ ವಿಕಾಸ್ ಸಮನ್ವಯ ಅಧಿಕಾರಿಗಳು, ಮೇಲ್ವಿಚಾರಕ ಶ್ರೇಣಿಯ ಎಲ್ಲ ಸಿಬ್ಬಂದಿಗಳು, ವಿಎಲ್ಸಿಗಳು, ಸೇವಾ ಪ್ರತಿನಿಧಿಗಳು, ಜ್ಞಾನ ವಿಕಾಸ್ ಕೇಂದ್ರದ ಸದಸ್ಯರು ಉಪಸ್ಥಿತರಿದ್ದರು.
ಯೋಜನಾಧಿಕಾರಿ ಹರೀಶ್ ಸ್ವಾಗತಿಸಿದರು. ಮಾಂಜ್ರಿ ವಲಯ ಮೇಲ್ವಿಚಾರಕ ರಮೇಶ್ ನಿರೂಪಿಸಿದರು. ಜ್ಞಾನ ವಿಕಾಸ್ ಸಮನ್ವಯಾಧಿಕಾರಿ ಜ್ಯೋತಿ ವಂದಿಸಿದರು.
5 ಆಗಸ್ಟ್ದಾಗ ಒಂದು ಮಕ್ಕಳ ಮೇಲೆ ನಡೀತಕ್ಕಂಥ ಲೈಂಗಿಕ ದೌರ್ಜನ್ಯಗಳನ್ನ ಯಾವ ರೀತಿ ತಡೆಗಟ್ಟಬೇಕು ಅಂತ ಚರ್ಚೆ ಮಾಡಿ ಒಂದು ಕಾನೂನು ತೆಗೆದುಕೊಂಡು ಬಂದ್ರು. ಅದೇ ಪೋಕ್ಸೋ. ಪೋಕ್ಸೋ ಅಂತಂದ್ರೆ ಯಾವುದೇ ಮಕ್ಕಳ ಮೇಲೆ ನಡೀತಕ್ಕಂಥ ಲೈಂಗಿಕ ದೌರ್ಜನ್ಯಗಳ ಈ ಕಾನೂನು ವ್ಯಾಪ್ತಿಗೆ ಒಳಪಡ್ತಾವ.
ಅಂಕ್ಲಿಯಿಂದ ಪಂಚ್ ನ್ಯೂಸ್ ಬ್ಯೂರೋ.